ಚುಂಚಶ್ರೀಗಳು ಹಾಗೂ ನಾನು ಪ್ರೀತಿ, ವಿಶ್ವಾಸ ಹಾಗೂ ಭಕ್ತಿಯಿಂದ ಸದೃಢ ಸಮಾಜ ಕಟ್ಟಲು ಮುಂದಾಗಿದ್ದೇವೆ. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಹಾಗೂ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠಗಳೆರಡು ವಿಶ್ವಮಾನವತೆಯ ಆಧಾರದಲ್ಲಿ ಒಂದೇ ತತ್ವ ಸಿದ್ಧಾಂತದಲ್ಲಿ ಕೆಲಸ ಮಾಡುತ್ತಿವೆ. ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಭೈರವೈಕ್ಯ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳು ಹಾಗೂ ಕೆಂಗೇರಿಯ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಕುಮಾರ ಚಂದ್ರಶೇಖರನಾಥ ಸ್ವಾಮೀಜಿಗಳಿಬ್ಬರು ನನಗೆ ಆಧ್ಯಾತ್ಮ ಗುರುಗಳಾಗಿದ್ದಾರೆ. ಆದರೆ ನಾನು ಕುಮಾರ ಚಂದ್ರಶೇಖರನಾಥ ಸ್ವಾಮೀಜಿಗಳಿಂದ ಸೇವಾ ದೀಕ್ಷೆ ಪಡೆದಿದ್ದೇನೆ ಎಂದು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧಿಪತಿಗಳಾದ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿಗಳು ಹೇಳಿದರು. ಅವರು ಇಂದು ಕೃಷ್ಣರಾಜಪೇಟೆ ಪಟ್ಟಣದ ಟಿಎಪಿಸಿಎಂಎಸ್ ಆವರಣದಲ್ಲಿ ಕೃಷ್ಣರಾಜಪೇಟೆ ತಾಲೂಕಿನ ಸದ್ಭಕ್ತರು ಆಯೋಜಿಸಿದ್ದ ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಗಳ ಸಂಸ್ಮರಣೆ ಹಾಗೂ ನಿಶ್ಚಲಾನಂದನಾಥ ಸ್ವಾಮೀಜಿಗಳ ಗುರುವಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಿ ಮಾತನಾಡಿದರು. ನಾನು ಪೂರ್ವಾಶ್ರಮದಲ್ಲಿ ಕೃಷ್ಣರಾಜಪೇಟೆ ತಾಲೂಕಿನ ತಹಶೀಲ್ದಾರರಾಗಿ, ಪಾಂಡವಪುರ ಉಪವಿಭಾಗದ ಉಪವಿಭಾಗಾಧಿಕಾರಿಯಾಗಿ, ಮಂಡ್ಯ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಯಾಗಿ ಬದ್ಧತೆ ಹಾಗೂ ಪ್ರಾಮಾಣಿಕತೆಯಿಂದ ಸೇವೆ ಸಲ್ಲಿಸುತ್ತಿದ್ದೇನೆ. ನಾನು ಇನ್ನೂ 4-5 ವರ್ಷ ಸರ್ಕಾರಿ ಸೇವೆ ಮಾಡಿದ್ದರೆ ಐಎಎಸ್ ಅಧಿಕಾರಿಯಾಗುತ್ತಿದ್ದೆ. ಆದರೆ ನಾನು ದೃಢವಾದ ಸಂಕಲ್ಪ ಮಾಡಿ ಅಧಿಕಾರವನ್ನು ತ್ಯಾಗ ಮಾಡಿ ಶ್ರೀ ಸಾಮಾನ್ಯರು ಹಾಗೂ ಬಡ ಜನರಿಗೆ ಸಹಾಯ ಮಾಡಲು ಜಾತಿ ಮತಗಳಿಂದ ಮುಕ್ತವಾದ ಆರೋಗ್ಯವಂತ ಸಮಾಜವನ್ನು ನಿರ್ಮಿಸಿ ನಾಗರಿಕರ ಸೇವೆ ಮಾಡಲು ಸನ್ಯಾಸತ್ವ ದೀಕ್ಷೆ ಪಡೆದು ಶ್ರೀಮಠವನ್ನು ಅಭಿವೃದ್ಧಿಪಡಿಸುವ ಸಂಕಲ್ಪ ಮಾಡಿ ನನ್ನ ಪೂಜ್ಯ ಗುರುಗಳಾದ ಬಾಲಗಂಗಾಧರನಾಥ ಸ್ವಾಮೀಜಿಗಳು ಈ ಮೊದಲೇ ನನಗೆ ಇಟ್ಟಿದ್ದ ನಿಶ್ಚಲಾನಂದನಾಥ ಸ್ವಾಮೀಜಿ ಎಂಬ ಹೆಸರಿನಲ್ಲಿಯೇ ದೀಕ್ಷೆ ಪಡೆದುಕೊಂಡು ಸ್ವಾಮೀಜಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಹಾಗೂ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠಗಳೆರಡು ಕೇವಲ ಒಕ್ಕಲಿಗ ಜನಾಂಗಕ್ಕೆ ಮಾತ್ರ ಸೀಮಿತವಾಗಿರುವ ಮಠಗಳಲ್ಲ. ಈ ಎರಡೂ ಮಠಗಳು ವಿಶ್ವಮಾನವ ಪ್ರಜ್ಞೆ ಹೊಂದಿರುವ ನಾಡಿನ ಶ್ರೇಷ್ಠ ಮಠಗಳಾಗಿವೆ. ನಾನು ಸನ್ಯಾಸತ್ವ ದೀಕ್ಷೆ ಸ್ವೀಕರಿಸುವ ಮುನ್ನ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧಿಪತಿಗಳಾದ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರನ್ನು ಭೇಟಿ ಮಾಡಿ ನನ್ನ ಸನ್ಯಾಸತ್ವ ದೀಕ್ಷೆ ಕಾರ್ಯಕ್ರಮಕ್ಕೆ ಬರಬೇಕೆಂದು ಆಹ್ವಾನಿಸಿದೆ. ಕಾರ್ಯಕ್ರಮಕ್ಕೆ ಬರಲು ಸಮ್ಮತಿಸಿದ ನಿರ್ಮಲಾನಂದನಾಥರು ನಮ್ಮ ನಮ್ಮ ನಡುವೆ ಪೈಪೋಟಿ ನಡೆಸುವುದು ಬೇಡ, ಪ್ರೀತಿ ವಿಶ್ವಾಸದಿಂದ ಸಮಾಜವನ್ನು ಕಟ್ಟೋಣ ಎಂದು ನಿರ್ಮಲಾನಂದನಾಥರು ಸೂಚಿಸಿದ ಮೇರೆಗೆ ನಾವಿಬ್ಬರು ನಾಡನ್ನು ಸದೃಢವಾಗಿ ಕಟ್ಟುವ ಸಂಕಲ್ಪ ಮಾಡಿ ಪ್ರೀತಿ ವಿಶ್ವಾಸದಿಂದ ನಂಬಿಕೆ ಹಾಗೂ ಭಕ್ತಿಯಿಂದ ಸಮಾಜವನ್ನು ಕಟ್ಟಲು ಹೊರಟಿದ್ದೇವೆ ಎಂದು ತಿಳಿಸಿದ ಶ್ರೀಗಳು, ಕೃಷ್ಣರಾಜಪೇಟೆ ತಾಲೂಕಿನ ಸುಪುತ್ರರಾಗಿರುವ ಕುಮಾರ ಚಂದ್ರಶೇಖರನಾಥ ಸ್ವಾಮೀಜಿಗಳು ನಾಡಿನ ಶ್ರೇಷ್ಠ ಸಂತರಾಗಿದ್ದು ಅವರು ಕೃಷ್ಣರಾಜಪೇಟೆ ತಾಲೂಕಿನ ಹೆಮ್ಮೆಯಾಗಿದ್ದಾರೆ. ಅವರ ಶಿಷ್ಯರಾಗಿ ನಾನು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠವನ್ನು ಮುನ್ನಡೆಸುವ ಕಾಯಕದಲ್ಲಿ ನನ್ನನ್ನು ತೊಡಗಿಸಿಕೊಂಡು ಮುನ್ನಡೆಯುತ್ತಿದ್ದೇನೆ.
ಗುರುಗಳ ಆಶಯದಂತೆ ಶ್ರೀಮಠವನ್ನು ಸಮರ್ಥವಾಗಿ ಮುನ್ನಡೆಸಲು ಗುರುಗಳ ಜನ್ಮ ಭೂಮಿಯಲ್ಲಿ ಇಂದು ದೃಢವಾದ ಸಂಕಲ್ಪ ಮಾಡಿದ್ದೇನೆ. ನನ್ನ ಪೂಜ್ಯ ಗುರುಗಳ ಹುಟ್ಟೂರಿನಲ್ಲಿ ನಡೆಯುತ್ತಿರುವ ಸಂಸ್ಮರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದು ನನಗೆ ಸಂತೋಷ ತಂದಿದೆ. ಕೃಷ್ಣರಾಜಪೇಟೆ ಪಟ್ಟಣದ ಒಂದು ಮುಖ್ಯ ರಸ್ತೆಗೆ ಕುಮಾರ ಚಂದ್ರಶೇಖರನಾಥ ಸ್ವಾಮೀಜಿಯವರ ಹೆಸರಿಡುವ ಮೂಲಕ ಅವರ ಹೆಸರನ್ನು ತಾಲೂಕಿನಲ್ಲಿ ಚಿರಸ್ಥಾಯಿಯಾಗಿ ಉಳಿಸಬೇಕು ಎನ್ನುವುದು ನನ್ನ ಬಯಕೆಯಾಗಿದೆ. ಈ ದಿಕ್ಕಿನಲ್ಲಿ ಉಪವಿಭಾಗಾಧಿಕಾರಿಗಳು, ತಹಶೀಲ್ದಾರರು, ಶಾಸಕರು ಹಾಗೂ ಪುರಸಭೆಯ ಮುಖ್ಯಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಎನ್ನುವುದು ನನ್ನ ಆಸೆಯಾಗಿದೆ. ಹಾಗೆಯೇ ಪುರಸಭೆಯು ಒಂದು ಸುಸಜ್ಜಿತವಾದ ನಿವೇಶನವನ್ನು ನೀಡಿದರೆ ಗುರುಗಳ ಹೆಸರಿನಲ್ಲಿ ಒಂದು ಯೋಗ ಭವನವನ್ನು ನಿರ್ಮಿಸಿ ಸಮಾಜಮುಖಿ ಚಟುವಟಿಕೆಗಳನ್ನು ನಡೆಸಲು ಸಮಾಜಕ್ಕೆ ಸಮರ್ಪಣೆ ಮಾಡಲು ಸಂಕಲ್ಪ ಮಾಡಿದ್ದೇನೆ ಎಂದು ನಿಶ್ಚಲಾನಂದನಾಥ ಸ್ವಾಮೀಜಿ ಹೇಳಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಮಂಡ್ಯದ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಬಿ ಜಯಪ್ರಕಾಶ್ ಗೌಡ ಮಾತನಾಡಿ, ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠವು ಚೈತನ್ಯಶೀಲವಾಗಿದೆ. ಶ್ರಮಿಕ ವರ್ಗದ ಮಠವಾಗಿದ್ದು ನಾಥ ಪರಂಪರೆಯ ಸಂಪ್ರದಾಯಗಳನ್ನು ನಾಡಿಗೆ ಸಂದೇಶವಾಗಿ ನೀಡುತ್ತಿದ್ದ ಕುಮಾರಸ್ವಾಮಿಗಳ ಶಿಷ್ಯರಾಗಿ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ಸರ್ವ ಜನರ ಸಮಾನತೆ ಹಾಗೂ ಅಭಿವೃದ್ಧಿಯನ್ನು ಗುರಿಯನ್ನಾಗಿಸಿಕೊಂಡು ಕೆಲಸ ಮಾಡುತ್ತಿದ್ದಾರೆ. ಸ್ವಾಮೀಜಿಗಳಾಗುವ ಮುನ್ನ ಪೂರ್ವಾಶ್ರಮದಲ್ಲಿ ದಕ್ಷ ಅಧಿಕಾರಿಯಾಗಿದ್ದ ನಾಗರಾಜ್ ಬಡವರ ಆಧಾರಿಯಾಗಿದ್ದರು. ಇಂದು ಸನ್ಯಾಸಿಯಾಗಿ ದೀಕ್ಷೆ ಪಡೆದು ಸಮಾಜ ಸುಧಾರಣೆಗೆ ಹೆಜ್ಜೆ ಇಟ್ಟಿರುವ ಶ್ರೀಗಳಿಗೆ ನಾಗರಿಕ ಸಮಾಜದ ಪ್ರತಿಯೊಬ್ಬರೂ ಬೆಂಬಲವಾಗಿ ನಿಲ್ಲಬೇಕು ಎಂದು ಮನವಿ ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಎಚ್.ಟಿ. ಮಂಜು ಮಾತನಾಡಿ, ನಿಶ್ಚಲಾನಂದ ಸ್ವಾಮೀಜಿ ಅವರು ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನಲ್ಲಿ ಜನ್ಮ ಪಡೆದಿದ್ದರು. ಮಂಡ್ಯ ಜಿಲ್ಲೆಯ ಶ್ರೀಯುತರ ಕರ್ಮಭೂಮಿಯಾಗಿದೆ. ಈ ಹಿಂದೆ ದಕ್ಷ ಆಡಳಿತಗಾರರಾಗಿದ್ದ ಶ್ರೀಗಳು ಇಂದು ಶ್ರೀಮಠವನ್ನು ಸಮರ್ಥವಾಗಿ ಮುನ್ನಡೆಸಲು ಸಂಕಲ್ಪ ಮಾಡಿ ಹೆಜ್ಜೆ ಹಾಕಿದ್ದಾರೆ. ಅವರ ಎಲ್ಲ ಸಮಾಜಮುಖಿ ಕೆಲಸಗಳಿಗೆ ಶ್ರೀಮಠದ ಭಕ್ತನಾಗಿ ನಾನು ಬೆಂಬಲಿಸುತ್ತೇನೆ ಎಂದು ಮಂಜು ಹೇಳಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಕೈಮಗ್ಗ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಬಿ ನಾಗೇಂದ್ರಕುಮಾರ್, ಮಾಜಿ ಶಾಸಕ ಬಿ ಪ್ರಕಾಶ್, ರಾಜ್ಯ ಆರ್ಟಿಒ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್, ಮೈಸೂರು ಲ್ಯಾಂಪ್ ಸಂಸ್ಥೆ ಮಾಜಿ ಅಧ್ಯಕ್ಷ ಬಿಎಲ್ ದೇವರಾಜು, ಕರ್ನಾಟಕ ಕೈಗಾರಿಕಾ ಸಹಕಾರ ಮಹಾಮಂಡಲದ ಅಧ್ಯಕ್ಷ ಬಸ್ ಸಂತೋಷ್ ಕುಮಾರ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ಡಾಕ್ಟರ್ ಯೋಗೀಶ್, ಸಮಾಜ ಸೇವಕರಾದ ರಾಜನಹಳ್ಳಿ ರೇವಣ್ಣ, ವಿಜಯ ರಾಮೇಗೌಡ, ರಾಜ್ಯ ಸಹಕಾರ ಮಹಾಮಂಡಲದ ನಿರ್ದೇಶಕ ಎಸ್ಎಲ್ ಮೋಹನ್, ಡಾಕ್ಟರ್ ಜಯಕೀರ್ತಿ, ಪಾಂಡವಪುರ ಉಪ ವಿಭಾಗಾಧಿಕಾರಿ ಕೆಆರ್ ಶ್ರೀನಿವಾಸ್, ತಹಶೀಲ್ದಾರ್ ಡಾಕ್ಟರ್ ಅಶೋಕ್, ಟಿಎಪಿಸಿಎಂಎಸ್ ಅಧ್ಯಕ್ಷ ಬಲ್ದೇವ್, ಗ್ಯಾರಂಟಿ ಕಾರ್ಯಕ್ರಮಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಬಿ ಕುಮಾರ್, ರೈತ ಮುಖಂಡ ಮಧುಗೆರೆ ರಾಜೇಗೌಡ, ರೈತ ನಾಯಕಿ ಕೆಆರ್ ನಂದಿನಿ, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ವಿಶ್ರಾಂತ ಶಿಕ್ಷಕ ಡಾಕ್ಟರ್ ಅಂಚಿ ಸಣ್ಣಸ್ವಾಮಿಗೌಡ, ಗುರುವಂದನಾ ಕಾರ್ಯಕ್ರಮ ಸಂಸ್ಮರಣಾ ಸಮಿತಿಯ ಸಂಚಾಲಕರಾದ K Kalegowda, Ballekere Manjunath, BCS Kumar, Padmesh, Beladakere Nanjappagowda, Haricharan Tilak, Poornachandra Tejaswi, Nayakanahalli B Nanjappa, Vithalapura Subbegowda ಸೇರಿದಂತೆ ಸಾವಿರಾರು ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮಕ್ಕೂ ಮುನ್ನ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ ಅವರನ್ನು ಬೆಳ್ಳಿ ಸರೋಟಿನಲ್ಲಿ ಕೂರಿಸಿ ಕಾರ್ಯಕ್ರಮಕ್ಕೂ ಮುನ್ನ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿಯವರನ್ನು ಬೆಳ್ಳಿ ಸಾರೋಟಿನಲ್ಲಿ ಕೂರಿಸಿ ಜಾನಪದ ಕಲಾ ತಂಡಗಳ ವೈಭವದ ಮೆರವಣಿಗೆಯೊಂದಿಗೆ ವೇದಿಕೆಗೆ ಕರೆತರಲಾಯಿತು. ಚನ್ನರಾಯಪಟ್ಟಣದ ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳು ನೀಡಿದ ಕೋಲಾಟ ಪ್ರದರ್ಶನವು ಸಾರ್ವಜನಿಕರ ಗಮನ ಸೆಳೆದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ವರದಿ doctor KR Neelakantha, Krishnarajapete, NKS TV4 Mandya.
ಬಗ್ಗೆ ಪ್ರೀತಿಯ ಮಾತುಗಳನ್ನ ಒಲವನ್ನು ತೋರಿಸಿದ್ದಾರೆ ಸನ್ಮಾನ್ಯ ಶ್ರೀ HD Manjur ಅವರು. ಅವರ ಉಪಸ್ಥಿತಿಯನ್ನು ಕೂಡ ನಾನು ಪ್ರೀತಿಪೂರ್ವಕವಾಗಿ ಗೌರವಿಸ್ತೇನೆ. ಹಾಗೆ ಕೆಲವರು ನಾವು ಜ್ಞಾಪಕ ಮಾಡ್ಕೋಬೇಕಾಗುತ್ತೆ. ನಾವು ಶ್ರೀಮಠಕ್ಕೆ ಹೋಗುವ ಮುಂಚೆ ಇಲ್ಲಿ ಅಡಿಷನಲ್ DC ಆಗಿದ್ದಂಥ ಸಂದರ್ಭದಲ್ಲಿ ಯಾರೋ ತಪ್ಪು ತಿಳ್ಕೊಳ್ಳ ಅಂತ ಹೇಳ್ತೀನಿ, ಯಾಕೆ ನನಗೆ ಸ್ಮರಣಾಭಾವ ಜಾಸ್ತಿ, ಯಾರು ಏನು ಅನ್ಕೊಂಡ್ರು ಪರವಾಗಿಲ್ಲ. ಪೂಜ್ಯ ಗುರುಗಳು ಒಂದ್ಸಲ ಫೋನ್ ಮಾಡ್ತಾರೆ, ನೀವು ಯಾವಾಗ ಬರ್ತೀರಿ ಮಠಕ್ಕೆ ಅಂತ ಕೇಳ್ತಾರೆ. ನಿಮ್ಗೆಲ್ಲ ಗೊತ್ತಿರ್ಬೋದು, ಒಂದು ಐತಿಹಾಸಿಕ ಘಟನೆ, ಸಂತೆ ಬಾಚಳಿಯಲ್ಲಿ ಗಣೇಶೋತ್ಸವ ಪ್ರತಿ ವರ್ಷ ನಡೀತಾ ಇತ್ತು. ಆ ಪೂಜ್ಯ ಗುರುಗಳನ್ನ ಕುಮಾರ ಚಂದ್ರಶೇಖರನಾಥ್ ಮಹಾಸ್ವಾಮೀಜಿಯವನ್ನ ಪ್ರತಿ ವರ್ಷ ಅವರು ತಪ್ಪದೆ ಕರೆಸೋರು. ಕುಮಾರ ಚಂದ್ರಶೇಖರನಾಥ್ ಸ್ವಾಮಿಗಳು ಎಷ್ಟು ಮುಗ್ಧರು, ಸತ್ಯವಂತರು ಅಂದ್ರೆ, ನನ್ನ ಅನುಭವದ ಪ್ರಕಾರ ಒಂದು ಸಣ್ಣ ಸುಳ್ಳನ್ನು ಹೇಳಲಿಕ್ಕೆ ಬಿಡ್ತಿರ್ಲಿಲ್ಲ, ಸಣ್ಣ ಸುಳ್ಳು ಹೇಳಲಿಕ್ಕೂ ಕೂಡ ಬಿಡ್ತಿರ್ಲಿಲ್ಲ. ಒಮ್ಮೆ ಯಾರೋ ಭಕ್ತರು ಬಂದು ಕೇಳಿಬಿಟ್ರು ನಮ್ಮನ್ನ ಗುರುಗಳ ಎದುರಿಗೆನೆ, ಊಟ ಆಯ್ತಾ ನಿಶ್ಚಲ ಸ್ವಾಮಿಗಳೇ ಅಂತ. ನಾನು ಸುಮ್ಮನೆ ಯಥಾವತ್ತಾಗಿ ಸಾಮಾಜಿಕ ಊನ್ಬಿಟ್ಟೆ. ಅವ್ರು ಹೋದ್ಮೇಲೆ ಹೇಳಿದ್ರು, ನೋ ನೀವು ಊಟ ಮಾಡಿಲ್ಲ, ಅದು ಊಟ ಮಾಡಿದ್ರಿ ಅಂತ ಸುಳ್ಳು ಹೇಳ್ಬಿಟ್ರಿ, ಸುಳ್ಳು ಹೇಳಬಾರ್ದು ಸನ್ಯಾಸಿ ಅನ್ಬಿಟ್ರು. ನನಗೆ ಅವ್ರ ಬಗ್ಗೆ ಬಹಳ ಅಭಿಮಾನ ಉಕ್ಬಿಡ್ತು, ಎಷ್ಟು ಸತ್ಯಸಂಧರು ಅಂತ. ನಮ್ಮ ಡಾಲು ರವಿ ಅವರು ಇವತ್ತು ಮನ್ಮೂಲ ನಿರ್ದೇಶಕರಾಗಿದ್ದಾರೆ. ನಾನು ಇಲ್ಲಿ ಅಡಿಷನಲ್ DC ಆಗಿದ್ದೆ. ಗುರುಗಳು ಒಂದ್ಸಲ ಫೋನ್ ಮಾಡಿದ್ರು, ನೀರಿಲ್ಲ ಕಣಪ್ಪ ನಮ್ಮ ಮಠದಲ್ಲಿ, ಏನಾದ್ರು ಒಂದು ಮಾಡಿ ಬಂದು BBMP ಅವ್ರಿಗೆ ಹೇಳು, ನೀನು ಅಧಿಕಾರ ಉಪಯೋಗಿಸಿ ಅಂತ. ಅವತ್ತು I was additional DC. ನಾನು ಏನಿಲ್ಲ ಬಿಡಿ ಸ್ವಾಮೀಜಿ, ನಾನು ಮಾಡ್ತೀನಿ ಅಂತೇಳಿ ಡಾಲು ರವಿ ಅವರಿಗೆ ಫೋನ್ ಮಾಡಿದೆ. ಪಾಪ ಅವ್ರು ನೆನೆಸ್ಕೋಬೇಕು, ಅವ್ರು ಇದ್ದಾರೆ ಇಲ್ವೋ ಗೊತ್ತಿಲ್ಲ, ಮಾಡಿದವ್ರನ್ನೇ ನೆನೆಸ್ಕೋಬೇಕಾಗುತ್ತೆ. ಕೇಳಿದ ತಕ್ಷಣ ಅವರು ಅವತ್ತು ಪೂರ್ವಾಶ್ರಮದಲ್ಲಿ ತಕ್ಷಣ ಅಲ್ಲಿ ವ್ಯವಸ್ಥೆ ಮಾಡಿ 1000 ಅಡಿ ಬೋರ್ವೆಲ್ ಹಾಕ್ಸ್ಕೊಟ್ಟು ಪಂಪ್ ಎಲ್ಲ ಕೊಡಿಸಿ ನೀರು ಕುಡಿಯೋ ತರ ಮಾಡ್ಕೊಟ್ರು. ಆ ಪುಣ್ಯಾತ್ಮ ನಾನು ನೆನಪು ಮಾಡ್ಕೊಂತೀನಿ. ಇವತ್ತು ಇದಾರೆ ಇಲ್ವೋ ಗೊತ್ತಿಲ್ಲ, ಇಲ್ಲಿ ಕರೆದಿದ್ದಾರೆ ಬಂದಿಲ್ಲ ಅನ್ಸುತ್ತೆ. ಹಾಗೆ ಇನ್ನೊಬ್ರು ನಾವು ಸನ್ಯಾಸ ದೀಕ್ಷೆ ತಗೊಂಡ್ಮೇಲೆ ನನಗೆ ಅಷ್ಟೇನು ಆಪ್ತರಲ್ಲ ಅವರು. ಬೂಕನಕೆರೆಯಲ್ಲಿ ಬಹಳ ಹೆಸರು ಮಾಡಿದಂಥವ್ರು, ಈ ಜಿಲ್ಲೆನಲ್ಲಿ ಹೆಸರು ಮಾಡಿದಂಥವ್ರು, ಮಿತ್ರಾ ಫೌಂಡೇಶನ್ ಅಧ್ಯಕ್ಷರಾಗಿ. ನನ್ಗೆ ಅವ್ರ ಬಗ್ಗೆ ಏನು ಗೊತ್ತಿರಲಿಲ್ಲ, ಅವ್ರು ಅಷ್ಟು ಪರಿಚಯ ಇರಲಿಲ್ಲ, ನನ್ನ ಹತ್ರ ಯಾವ ಕೆಲಸನೂ ಮಾಡಿಸ್ಕೊಂಡಿಲ್ಲ ಅವರು ಪೂರ್ವಾಶ್ರಮದಲ್ಲಿ ತಹಶೀಲ್ದಾರ್ ಇದ್ದಾಗ. ಅಷ್ಟು ಬೆಳಿಲಿಕ್ಕೆ, ಇನ್ನಷ್ಟು ಬೆಳಿಲಿಕ್ಕೆ ಪೂಜ್ಯ ನಿರ್ಮಲಾನಂದ ಮಹಾಸ್ವಾಮೀಜಿಯವರು, ನಾನು ಪಟಾಭಿಷೇಕದ ಕಾರ್ಯಕ್ರಮದಲ್ಲಿ ಕರೀಲಿಕ್ಕೆ ಹೋಗಿದ್ದೆ. ಅವ್ರು ಹೇಳಿದ್ರು ಕೂರಿಸ್ಕೊಂಡು, ನೋಡಿ ನಾವು ಪೈಪೋಟಿಗೆ ಇಳಿಯೋದು ಬೇಡ, ಇಬ್ಬರು ಸಮಾನವಾಗಿ ಪ್ರೀತಿ ವಿಶ್ವಾಸದಿಂದ ಭಕ್ತರನ್ನ ಕಟ್ಟೋಣ, ಸಮಾಜವನ್ನ ಕಟ್ಟೋಣ. ನಮಗೆ ನಿಮ್ಗೆ ದುಡ್ಲಿಕ್ಕೆ ಇನ್ನೆಷ್ಟು ವಯಸ್ಸಿರ್ಬೋದು, ಇನ್ನೊಂದು 20-25 ವರ್ಷದ ಕಾಲ ನಾವು ಕೆಲಸ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ. ಹಾಗಾಗಿ ನಾವೆಲ್ಲರೂ ಒಂದೇ ಅನ್ನೋ ಭಾವನೆಯಿಂದ ಮಠವನ್ನ ಕಟ್ಟೋಣ. ನನಗೆ ಬಹಳ ಖುಷಿ ಆಯ್ತು, ಬಹಳ ಖುಷಿ ಆಯ್ತು. ಸನ್ಯಾಸ ದೀಕ್ಷೆ ಕಾರ್ಯಕ್ರಮದಲ್ಲಿ ಮೊಟ್ಟ ಮೊದಲಿಗೆ ನಾನು ಮೊದಲು ಅನುಮತಿ ತಗೊಂಡಿದ್ದೆ ಅವ್ರನ್ನ ಹೋಗಿ ಪೂಜ್ಯ ನಿರ್ಮಲಾನಂದ ಮಹಾಸ್ವಾಮೀಜಿ ಹತ್ರ ಹೋಗಿ, ನೀವು ಅನುಮತಿ ಕೊಡಬೇಕು, ನೀವು ಕಾರ್ಯಕ್ರಮ ನೀವೇ ನಡೆಸ್ಕೊಡ್ಬೇಕು ಅಂತ. ಅದರಂತೆ ಅವರು ಬಹಳ ಪ್ರೀತಿಯಿಂದ ಬಂದು ನಮ್ಮ ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡಿಕೊಂಡ್ರು. ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿ ಬಹಳ ಸಂತೋಷ ಆಯ್ತು. ಆ ಯಾವ ಒಂದು ನೋವಿತ್ತು ಅದು ಹಂಗೆ ಕರಗಿ ಹೋಯ್ತು, ಹಾಗೆ ಕರಗಿ ಹೋಯ್ತು. ಬಹಳ ಖುಷಿಯಾಗಿ ನನ್ಗೆ ಹೇಳಿದ್ರು, ನಿರ್ಮಲಾನಂದ ಮಹಾಸ್ವಾಮೀಜಿ ಫಸ್ಟ್ ಹೆಸರು ಹಾಕ್ಸಿ, ಉಳಿದವ್ರನ್ನೆಲ್ಲ ಆಮೇಲೆ ಹಾಕ್ಸಿ, ಅವ್ರನ್ನು ಕೂಡ ಕರೆಸಿ ಪಕ್ಷದಲ್ಲಿ ನಿಮ್ಗೆ ದೀಕ್ಷೆ ಕೊಡ್ತೀನಿ, ಚೆನ್ನಾಗಿ ಸಂಬಂಧವನ್ನ ಬೆಳೆಸ್ಕೊಂಡು ಹೋಗಿ ಹೋಗಿ ಈ ಸಮಾಜವನ್ನ, ಈ ಸಮುದಾಯವನ್ನ, ಈ ಒಂದು ನಾಡನ್ನು ಮಾಡಿ ಅಂತೇಳಿ ಬಹಳ ಒಂದು ಸತ್ಯದ ಮಾತುಗಳನ್ನ, ಬಹಳ ಮಾತುಗಳನ್ನ ಪರಮ ಪೂಜ್ಯ ಕುಮಾರನಾಥ ಮಹಾಸ್ವಾಮೀಜಿಯವರು ನಮ್ಗೆ ಮಾಡಿ ಹೋದ್ರು, ಆಶೀರ್ವಾದವನ್ನು ಮಾಡಿ ಹೋದ್ರು, ಒಂದು ಸಂಕಲ್ಪ ಶಕ್ತಿಯನ್ನು ತುಂಬಿ ಹೋಗಿದ್ದಾರೆ. ಹಾಗಾಗಿ ನಾವು ಮನವಿ ಮಾಡ್ಕೊಳ್ಳೋದು, ಇವತ್ತು ವೇದಿಕೆ ಮೇಲೆ ಎಲ್ಲ ಗಣ್ಯರಿದ್ದಾರೆ, ನಮ್ಮ BL Devaraj ಅವರಿದ್ದಾರೆ, ಅಂಬರೀಶ್ ಅವರಿದ್ದಾರೆ, ಇನ್ನು ಅನೇಕರು, ನಮ್ಮ ಸಂತೋಷ್ ಅವರು, ನಮ್ಮ ಆ ಮಕ್ಕಳಿಗೆ ಮಜ್ಜಿಗೆ ಕೊಡಿ, ನಾನು ದಾಸೋಹಕ್ಕೆ ನಿಧಿ ಕೊಡ್ತೀನಿ, ಪ್ರತಿ ತಿಂಗಳು 10,000 ಕೊಡ್ತೀನಿ, ಮಕ್ಕಳಿಗೆ ಮಜ್ಜಿಗೆ ಹಾಲು ಕೊಡಿ, ಒಳ್ಳೆ ಊಟ ಕೊಡಿ ಅಂತೇಳಿ 1,20,000 ಅಲ್ಲೇ ಕೊಟ್ಟು ಪ್ರತಿ ತಿಂಗಳು ಅವರು 10,000 ದಾಸೋಹ ಕೊಡ್ತಾ ಇದ್ದಾರೆ. ಹಾಗೆ ಇನ್ನೊಬ್ರು, ಅವ್ರು ನಮ್ಗೆ ಪರಿಚಯನೇ ಇಲ್ಲ, ಆದ್ರೂ ಇಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ.
ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ, ಬೀರೋಳ್ಳಿ ಅಂತ NSS ಕಾರ್ಯಕ್ರಮ. ಅಲ್ಲೆಲ್ಲ ಕಾರ್ಯಕ್ರಮ ಮುಗೀತು. ಸ್ವಾಮೀಜಿ ನಮ್ಮ ಆಫೀಸಿಗೆ ಬರ್ತೀರಾ ಅಂದ್ರು. ಆಯ್ತು ಬರ್ತೀನಿ, 10 ಗಂಟೆ ರಾತ್ರಿ ಬಂದಾಗ ನಾನು ಎಂತಕೋ ಕರೀತಾರೆ ಅಂತ ಹೇಳಿ ಬಂದೆ. ರಾತ್ರಿ 10 ಗಂಟೆ ಅನ್ಸುತ್ತೆ. ಸ್ವಾಮೀಜಿ ದಾಸೋಹಕ್ಕೆ ನಂದೊಂದು ಚಿಕ್ಕ ಕಾಣಿಕೆ ತಗೊಳ್ಳಿ, 1 ಲಕ್ಷ ರೂಪಾಯಿ ಅಂತ ಚೆಕ್ ಕೊಟ್ರು ಮಲ್ಲಿಕಾರ್ಜುನರವರು. ಅವರು ಕೂಡ ನಾನು ಸ್ಮರಿಸ್ಕೋಬೇಕಾಗುತ್ತೆ. ಹೀಗೆ ಅನೇಕರು ಬಂದು, ಮದ್ದೂರು ರಾಜೇಗೌಡರು ಅಂತ ನಮ್ಗೇನು ಪರಿಚಯನೇ ಇಲ್ಲ ಅವರು, ಆದ್ರೆ ಗುರುಗಳ ಮೇಲೆ ಅಭಿಮಾನದಿಂದ ಬಂದು 10 ಲಕ್ಷ ರೂಪಾಯಿ ಕೊಟ್ಟು ಬಡವ್ರಿಗೆ ಹಾಸ್ಟೆಲ್ ಕಟ್ಟಿದ್ರು. ಇನ್ನೂ ಅನೇಕರು ಬಂದು 2 ಲಕ್ಷ, 3 ಲಕ್ಷ, 5 ಲಕ್ಷ ಕೊಟ್ಟು ಇವತ್ತು ಪೂಜ್ಯ ಗುರುಗಳ ಹೆಸರನ್ನು ಉಳಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ರೂಪಾಯಿದು ಬಿಲ್ಡಿಂಗ್ ಹಾಸ್ಟೆಲ್ಗೆ ಅಂತ ಕಟ್ಟಿದೀವಿ. 4 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಮಾಡಿ ನಮ್ಮ ಹಳ್ಳಿಯ ಹುಡುಗರಿಗೆ, ಇರೆಸ್ಪೆಕ್ಟಿವ್ ಆಫ್ the caste, ಎಲ್ಲರೂ ಅನ್ಕೊಂಡಿದ್ದಾರೆ ಇದು ಒಕ್ಕಲಿಗರ ಮಠ, ವಿಶ್ವ ಒಕ್ಕಲಿಗರು ಅಂತ ಇಟ್ಕೊಂಡ್ಬಿಟ್ಟಿದ್ದಾರೆ, ಸಂಕುಚಿತ ಭಾವನೆ ಇದು ಅಂತ. ನೋ, ಪರಮ ಪೂಜ್ಯ ಗುರುಗಳಿಗೆ ಯಾವುದೇ ರೀತಿಯಾದಂತಹ ಸಂಕುಚಿತ ಭಾವನೆ ಇರಲಿಲ್ಲ. ಎಲ್ಲರೂ ಕೂಡ ಬಹಳಷ್ಟು ಜನ ಭಕ್ತರಿದ್ರು. ಎಲ್ಲಿಗೆ ಅವ್ರನ್ನ ಕರೀತಿರ್ಲಿಲ್ಲ ಅಂತ ಒಂದು ನೋವಿತ್ತು ಅವ್ರಿಗೆ. ಆದ್ರೆ ಬೆಂಗಳೂರು ಭಾಗದಲ್ಲಿ, ಚಿಕ್ಕಬಳ್ಳಾಪುರ ಭಾಗದಲ್ಲಿ, ಕೋಲಾರ ಭಾಗದಲ್ಲಿ, ಬೆಂಗಳೂರು ಗ್ರಾಮಾಂತರದಲ್ಲಿ ಅವ್ರಿಗೆ ಅಪಾರವಾದಂತ ಭಕ್ತ ಬಳಗ ಇದೆ ಇವತ್ತು ಕೂಡ. ದೊಡ್ಡಬಳ್ಳಾಪುರ, ನೆಲಮಂಗಲ, ಕೋಲಾರ, ಹೊಸಕೋಟೆ, ಚಿಕ್ಕಬಳ್ಳಾಪುರ, ರಾಮನಗರ, ಮಾಗಡಿ ಇಲ್ಲೆಲ್ಲವೂ ಕೂಡ. ಬಟ್ ಅವ್ರು ಈ ಕಡೆ ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಒಂದು ಅಧಿಕಾರವನ್ನ ತ್ಯಾಗ ಮಾಡಿ ಅದರ ಒಂದು ಸೇವಾ ದೀಕ್ಷೆಯನ್ನು ತಗೊಂಡು ಅದನ್ನು ಬೆಳೆಸಬೇಕು ಅಂತೇಳಿ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಇವತ್ತು ನೀವು ಬಹಳ ಅದ್ಧೂರಿಯಾಗಿ, ಬಹಳ ಪ್ರೀತಿಪೂರ್ವಕವಾಗಿ, ಶ್ರದ್ಧಾಪೂರ್ವಕವಾಗಿ ಕೆಲಸ ಮಾಡಿ ಗುರುಗಳಿಗೆ ಒಂದು ಸಂಸ್ಮರಣೆಯನ್ನು ಮಾಡ್ತಾ ಇದ್ದೀರಿ. ಇವತ್ತೆಲ್ಲ ವೇದಿಕೆ ಮೇಲೆ ಅನೇಕರಿದ್ದಾರೆ. ನಮ್ಮ ನಂಜಪ್ಪನವರು ಗುರುಗಳಿಗೆ ಅತ್ಯಂತ ಪ್ರೀತಿ ಪಾತ್ರರು. ನಾನು ಯಾವಾಗಲೂ ಕೇಳ್ತಾ ಇರ್ತೇನೆ ಆ ಭಾಗದಲ್ಲಿ ಬರ್ಬೇಕಾದ್ರೆ. ಅವರು ಈಗ ನಮಗೆ ಹೇಳಿದ್ರು, ಅವರು ಎಷ್ಟು ಒಳ್ಳೆ ಮುಗ್ಧತೆಯಿಂದ ಹೇಳಿದ್ರೆ, ಮಾನ್ಯ MLA ಅವರು ಕೂಡ ಹೇಳಿದ್ರು, ಗುರುಗಳ ಹೆಸರು ಇಲ್ಲಿ ಉಳಿಬೇಕು. ಈ ಭೂಮಿಯಿಂದ ಹುಟ್ಟಿದಂತಹ ಒಬ್ಬ ವ್ಯಕ್ತಿ ವಿದ್ಯಾವಂತ, ಆ ಕಾಲದಲ್ಲೇ BCom CA, ಆ ಕಾಲದಲ್ಲೇ ಶ್ರೀಮಂತರ ಮಗ, ಬಡವ್ರ ಮಗ ಏನಿಲ್ಲ, ಊಟಕ್ಕೋಸ್ಕರ ಓದೋರಲ್ಲ ಅವರು, ಏನಾದ್ರೂ ಒಂದು ಸಾಧನೆ ಮಾಡಬೇಕು ಅಂತ ಓದಂತವ್ರು. ಅವರೇ ನೂರಾರು ಬಸ್ಗಳು ಇಟ್ಕೊಂಡಂತ ಶ್ರೀಮಂತರ ಮಗ, ತ್ಯಾಗ ಮಾಡೋದಷ್ಟು ಸುಲಭ ಅಲ್ಲ. ಅಂಥವ್ರು ನಮ್ಮೂರಿಂದ ಹೋಗಿದ್ದಾರೆ, ಅವ್ರ ಹೆಸರಲ್ಲಿ ಉಳಿಬೇಕು. ಒಂದು ಯಾವ್ದಾದ್ರು ಒಂದು ಪ್ರಮುಖ ರಸ್ತೆಗೆ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಕುಮಾರ ಚಂದ್ರಶೇಖರನಾಥ ಸ್ವಾಮೀಜಿಯವರ ಹೆಸರನ್ನ ಒಂದು ನಾಮಕರಣ ಮಾಡಬೇಕು ಅಂತ ಒಂದು ಮನವಿಯನ್ನ ಮಾಡಿದ್ರು. ನನಗೂ ಕೂಡ ಹಾಗನ್ಸುತ್ತೆ. ಇಲ್ಲಿ ನಮ್ಮ MLA ಅವರಿದ್ದಾರೆ, AC ಅವರಿದ್ದಾರೆ, ತಹಶೀಲ್ದಾರ್ ಅವರಿದ್ದಾರೆ, ಅವ್ರ ಹೆಸರನ್ನ ಉಳಿಸುವಂತ ಒಂದು ಕೆಲಸ ಮಾಡಬೇಕು ಅಂತೇಳಿ ಮನವಿ ಮಾಡ್ಕೊಂತೀವಿ ಶ್ರೀಮಠದ ಪರವಾಗಿ. ಹಾಗೆ ನಮ್ಮ ನಂಜಪ್ಪನವರು ಇನ್ನೊಂದು ಮಾತು ಹೇಳಿದ್ರು, ನಮ್ಮ ಪುರಸಭೆಯಿಂದ ಒಂದು ನಿವೇಶನ ಕೊಟ್ರೆ ಗುರುಗಳ ಹೆಸರಿನಲ್ಲಿ ಒಂದು ಏನಾದ್ರೂ ಮಾಡ್ಲಿಕ್ಕೆ, ಹಾಸ್ಟೆಲ್ ಮಾಡ್ಲಿಕ್ಕೋ ಮತ್ತೊಂದು ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಅವ್ರ ಹೆಸರನ್ನ ಉಳಿಸಬೇಕಾದ್ದು ಭಕ್ತರ ಒಂದು ಜವಾಬ್ದಾರಿ ಆಗಿರುತ್ತೆ. ಅವ್ರು ಇಲ್ಲಿಂದ ಏನನ್ನೂ ಕೇಳಿಲ್ಲ, ಯಾವತ್ತೂ ಕೇಳಿಲ್ಲ ಅಂತ ಅನ್ಸುತ್ತೆ, ಯಾವತ್ತೂ ಕೇಳಿಲ್ಲ, ಏನನ್ನೂ ಕೇಳಿಲ್ಲ. ಈ ಭೂಮಿಯಿಂದ ಹುಟ್ಟಿದಂತ ಒಬ್ಬ ವ್ಯಕ್ತಿ, ವಿದ್ಯಾವಂತ, ಶ್ರೀಮಂತರ ಮಗ. ಅವತ್ತು ನಮಗ್ ಗೊತ್ತಿರೋ ಹಾಗೆ ಅವರು ಅಗರ್ಭ ಶ್ರೀಮಂತರಂತೆ, ಎಲ್ಲವನ್ನೂ ತ್ಯಾಗ ಮಾಡಿ ಹೋಗಿದ್ದಾರೆ. ಅವ್ರ ಹೆಸರು ಉಳಿಲಿಕ್ಕೆ ಒಂದು ನಿವೇಶನ ಕೊಟ್ರೆ ಭಕ್ತಿಯಿಂದ ಹಣ ಎತ್ತಿ ಅಲ್ಲಿ ಏನಾದ್ರೂ ಒಂದು ವಿದ್ಯಾರ್ಥಿ ನಿಲಯವನ್ನು, ಒಂದು ಸಣ್ಣ ಯೋಗ ಭವನವನ್ನು ಏನಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಮನವಿಯನ್ನ ಗುರುಗಳ ಪರವಾಗಿ, ಶ್ರೀಮಠದ ಪರವಾಗಿ ನಾವು ನಮ್ಮ ನಂಜಪ್ಪನವರು ಒಂದು ಒಳ್ಳೆ ಮಾತು ಹೇಳಿದ್ರು. ಆ ಒಂದು ಮನವಿಯ ಮೇರೆಗೆ ಸನ್ಮಾನ್ಯ ಶಾಸಕರಿಗೆ ಹಾಗೆ ಅಸಿಸ್ಟೆಂಟ್ ಕಮಿಷನರು, ತಹಶೀಲ್ದಾರರು, ಚೀಫ್ ನಿಮ್ಗೆ ಮನವಿಯನ್ನ ಮಾಡ್ಕೊಂತೀನಿ, ದಯಮಾಡಿ ಅದನ್ನ ಮಾಡ್ಕೊಡಿ, ಅವ್ರ ಹೆಸರು ಉಳಿಲಿ, ಎಲ್ಲವನ್ನೂ ಕೂಡ ತ್ಯಾಗ ಮಾಡಿ ಒಂದು ಸಂಸ್ಥೆ ಈ ಒಂದು ಜಗತ್ತಿಗೆ, ಈ ಒಂದು ನಾಡಿಗೆ ಬಿಟ್ಟು ಹೋಗಿದ್ದಾರೆ.
ಅದು ಜನ ಸೇರ್ಕೋತಾರಲ್ಲ, ಅವರಿಬ್ಬರಲ್ಲಿ ಯಾರು ವಿಡಿಯೋ ಇದು ಸನ್ಮಾನ, ಅದು ಸಪ್ರೇಟ್ ಒಂದು ವಿಡಿಯೋ ಕ್ಲಿಪ್ ಮಾಡಿ ಕಳಿಸಿ ನನಗೆ. ಆಫೀಸ್ಗೆ ಹೋಗಿ ಬರ್ತೀನಿ ಒಂದ್ಸರಿ.
ಬೆಳೆದು ದಾಸೋಹ ಮಾಡಿ ಅವರೇ ಇದ್ದಂತ ಒಂದು ಬಸ್ಸನ್ನ ಓಡಿಸ್ಕೊಂಡು ಹೋಗಿ ಮಕ್ಕಳನ್ನ ಕರ್ಕೊಂಡ್ಬಂದು ಅವರೇ ಪಾಠ ಮಾಡಿಕೊಂಡು ಶಾಲೆ ನಡೆಸ್ಕೊಂಡು 50 ವರ್ಷಗಳ ಸುದೀರ್ಘ ಸನ್ಯಾಸ ಜೀವನವನ್ನ ಒಬ್ಬ ಶ್ರೇಷ್ಠ ಸಂತನಾಗಿ ಮಾಡಿ ಇವತ್ತು ತೋರಿಸಿದ್ದಾರೆ. ಅವ್ರನ್ನ ಸ್ಮರಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಊರಿನ ಸುಪುತ್ರ ಒಬ್ಬ ಶ್ರೇಷ್ಠ ಸಂತನಾದ ಒಂದು ಅಭಿಮಾನ ತೋರಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಕಾಳೇಗೌಡರ ನೇತೃತ್ವದಲ್ಲಿ ಅನೇಕರು, ಎಲ್ಲ ಹೆಸರನ್ನ ಹೇಳಲಿಕ್ಕೆ ಸಮಯ ಇಲ್ಲ, ಆದ್ರೂ ಕೂಡ ನಮ್ಮ ಕಾಳೇಗೌಡರು, ವಿಶೇಷವಾಗಿ ನಮ್ಮ ಹರಿಚರಣ್ ತಿಲಕ್ ಅವರು, ಬೆಳಕೆರೆ ಮಂಜು ಅವರು, ಸುಬ್ಬೇಗೌಡರು, ವಾಸು ಅವರು, ಜಗದೀಶ್ ಅವರು, ಇವರೆಲ್ಲರೂ ಒಂದು ಸಣ್ಣ ಯೋಚನೆ ಮಾಡಿದ್ರು. ನಮ್ಮ ಹತ್ರ ಬಂದು ಮಾತಾಡಿದ್ರು. ಆಗ್ಲಿ ಮಾಡಿ, ಫೆಬ್ರವರಿ 10ಕ್ಕೆ ಮಾಡಿ, ನಾವು ಶ್ರೀಮಠದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತ ಅನ್ಕೊಂಡಿದ್ವಿ, ಅದನ್ನ ಬೇಕಾದ್ರೆ ಫೆಬ್ರವರಿ 14, 15 ಮಾಡ್ತೀವಿ ಅಂತೇಳಿ ಗುರುಗಳ ಸಂಸ್ಮರಣೆಯನ್ನ ನಾವು ಜನ್ಮದಿನೋತ್ಸವನ ಫೆಬ್ರವರಿ 14, 15 ಮಾಡ್ತಾ ಇದ್ವಿ. ಇಂಥ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿಕೊಟ್ಟಂತ ಈ ಜಿಲ್ಲೆಯ, ಈ ನಾಡಿನ ಒಬ್ಬ ಸಾಂಸ್ಕೃತಿಕ ರಾಯಭಾರಿ, ಇದ್ದದನ್ನು ನೇರವಾಗಿ ಹೇಳುವಂತ ಮನೋಭಾವದ ಒಬ್ಬ ಸಾಂಸ್ಕೃತಿಕ ಶಕ್ತಿ ಪ್ರೊಫೆಸರ್ ಜಯಪ್ರಕಾಶ್ ಗೌಡ್ರು. ಗುರುಗಳಿಗೆ ಬಹಳ ಆತ್ಮೀಯರು. ಗುರುಗಳ ಒಂದು ಸಂಸ್ಮರಣಾ ಗ್ರಂಥವನ್ನ ಹಿಂದೆ ಬದುಕಿದ್ದಾಗಲೇ ಅಭಿನಂದನಾ ಗ್ರಂಥ ಮಾಡಬೇಕು ಅಂತ ನಾವೇ ರಿಕ್ವೆಸ್ಟ್ ಮಾಡ್ಕೊಂಡ್ರಿ. ಆದ್ರೆ ಗುರುಗಳು ಹೇಳಿದ್ರು, ನಂದು ಏನಿದೆಯಪ್ಪ ಸಾಧನೆ? ಆದರೂ ಒತ್ತಾಯ ಮಾಡಿದ್ವಿ, ಇಲ್ಲ ನೀವು ಮಾಡಿರುವಂಥದ್ದು ಸಾಧನೆ ಇದೆ, ಅದನ್ನ ಇತಿಹಾಸವಾಗಿ ಉಳಿಸಬೇಕು ಅಂದಾಗ ಪ್ರೊಫೆಸರ್ ಜಯಪ್ರಕಾಶ್ ಗೌಡ್ರು ನಾನು ಮಾಡ್ತೀನಿ ಅಂತೇಳಿ ಅವರ ಹೆಗಲನ್ನ ಕೊಟ್ರು. ಬದುಕಿದ್ದಾಗಲೇ ಅದನ್ನ ಪ್ರಕಟ ಮಾಡಬೇಕಾಗಿತ್ತು, ಅದರ ಸಮಯದ ಕೊರತೆ ಇತ್ತು. ಈಗ ಅದನ್ನ ಸಂಸ್ಮರಣಾ ಗ್ರಂಥವಾಗಿ ಮಾಡಬೇಕು ಅಂತೇಳಿ ಪ್ರೊಫೆಸರ್ ಜಯಪ್ರಕಾಶ್ ಗೌಡ್ರು ಅವಿರತವಾಗಿ ಶ್ರಮಪಟ್ಟು ಬಹಳಷ್ಟು ಮಾಹಿತಿಗಳನ್ನು ಸಂಗ್ರಹಿಸಿ ಒಂದು ಒಳ್ಳೆಯ ಸಂಸ್ಮರಣ ಗ್ರಂಥವನ್ನ ಬಿಡುಗಡೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರ ಉಪಸ್ಥಿತಿ ನಾನು ಪ್ರೀತಿಪೂರ್ವಕವಾಗಿ ಗೌರವಿಸ್ತೇನೆ.
ಹಾಗೆ ನನಗೆ ಬಹಳ ಪೂರ್ವಾಶ್ರಮದಲ್ಲಿ ಬಹಳ ಆತ್ಮೀಯರಾಗಿದ್ರು. ಅವರ ಕಷ್ಟ ಸುಖಗಳಲ್ಲಿ ನಾವು ಭಾಗವಹಿಸಿದ್ದೀವಿ ಅಧಿಕಾರಿಯಾಗಿದ್ದಂಥ ಸಂದರ್ಭದಲ್ಲಿ. ಅವರು ಕೂಡ ಸ್ಪಂದಿಸಿದ್ದಾರೆ. ಇವತ್ತು ಈ ತಾಲೂಕಿನ ಒಬ್ಬ ಹೆಮ್ಮೆಯ ಶಾಸಕರಾಗಿ ಗುರುಗಳ ಸಂಸ್ಮರಣೆ ಮಾಡಲಿಕ್ಕೆ ಅವರು ಕೂಡ ಬೆನ್ನಿಗೆ ನಿಂತು ಇವತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಒಳ್ಳೆಯ ಅವರಿಗೆ ಭಕ್ತಿಯ ನಮನಗಳನ್ನು ಸಲ್ಲಿಸ್ತಾ, ಇವತ್ತು ವಿಶೇಷವಾಗಿ ಕೃಷ್ಣರಾಜಪೇಟೆಯಿಂದ ಒಬ್ಬ ಈ ನಾಡಿನ ಶ್ರೇಷ್ಠ ಸಂತ, ಒಂದು ಇತಿಹಾಸ ಪುರುಷರಾಗಿದ್ದಾರೆ. ಅದು ಕೃಷ್ಣರಾಜಪೇಟೆಯ ಒಂದು ಹೆಮ್ಮೆ. ಕುಮಾರ ಚಂದ್ರಶೇಖರನಾಥ್ ಮಹಾಸ್ವಾಮೀಜಿಯವರು ಏಕಾಂಗಿಯಾಗಿ ಎಲ್ಲವನ್ನೂ ತ್ಯಾಗ ಮಾಡಿ ಒಬ್ಬ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದಂತ ವಿದ್ಯಾವಂತನಾಗಿದ್ರು ಕೂಡ ಅದೆಲ್ಲವನ್ನೂ ಕೂಡ ತ್ಯಜಿಸಿ ಈ ನಾಡಿಗೆ ಒಂದು ಮಹಾ ಸಂಸ್ಥಾನವನ್ನ, ವಿಶ್ವಮಾನವ ಪ್ರಜ್ಞೆಯುಳ್ಳಂತಹ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠವನ್ನ ಕೊಡುಗೆಯಾಗಿ ಕೊಟ್ಟು ಹೋಗಿದ್ದಾರೆ. ಅದು ಈ ಒಂದು ಕೃಷ್ಣರಾಜಪೇಟೆಯ ಒಂದು ವಿಶೇಷತೆ. ಹಾಗಾಗಿ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕು. ನಮಗೆ ಎಷ್ಟು ಸಂತೋಷ ಆಯ್ತು ಅಂದ್ರೆ, ಕೃಷ್ಣರಾಜಪೇಟೆಯ ಒಂದು ನಾಗರಿಕ ಸಮಿತಿಯವರು ಗುರುಗಳ ಸಂಸ್ಮರಣೆಯನ್ನು ಮಾಡಲಿಕ್ಕೆ ಹಾಗೂ ನಮ್ಮನ್ನ ಅಭಿಮಾನದಲ್ಲಿ ಕಾಣಲಿಕ್ಕೆ ಇವತ್ತು ಅವರ ಹುಟ್ಟಿದ ದಿನದಂದು ಫೆಬ್ರವರಿ 10, 1945, 50 ವರ್ಷಗಳ ಕಾಲ ಕೆಂಗೇರಿಯಲ್ಲಿ ಅವರ ಅಪ್ಪ ಕೊಟ್ಟ ಹಣದಿಂದ, ಬೇರೆ ಯಾರು ಕೊಟ್ಟಿದ್ದಲ್ಲ, ಜ್ಞಾಪಕ ಇಟ್ಕೊಳ್ಳಿ, ಅವರ ಅಪ್ಪನ ಹಣದಿಂದ ಸನ್ಯಾಸಿ ಆಗಿದ್ಯಪ್ಪ, ಇಟ್ಕೋ ಒಂದಿಷ್ಟು ಖರ್ಚಿಗೆ ಅಂತ ಅವರ ಅಪ್ಪ ಕೊಟ್ಟಿದ್ದಕ್ಕೆ ಅಲ್ಲಿ 8 ಎಕರೆ ಜಮೀನ್ ತಗೊಂಡು ಸಮುದಾಯದ ಗೌರವವನ್ನು ಉಳಿಸ್ಬೇಕು, ಸನ್ಯಾಸತ್ವದ ಗೌರವ ಉಳಿಸ್ಬೇಕು, ಸಮಾಜ ಕೈ ಹಿಡೀತೋ ಬಿಡುತ್ತೋ ಗೊತ್ತಿಲ್ಲ, ನನ್ನ ಸನ್ಯಾಸ ಧರ್ಮವನ್ನ ಸಾಧಿಸಿ ತೋರಿಸ್ಬೇಕು ಅಂತೇಳಿ ಅವಿರತವಾಗಿ ಹೋರಾಟ ಮಾಡಿ.